ಸಾಧ್ಯವಾದ ಕಡೆಯೆಲ್ಲ ನೀರಾವರಿಯನ್ನು ಅಭಿವೃದ್ಧಿಗೊಳಿಸಿದರೆ ನಮ್ಮ ರಾಜ್ಯದ ಆದಾಯವು ಹೆಚ್ಚಾಗುತ್ತದೆ. ನೀರಿನ ಸಮಸ್ಯೆಯು ಮತ್ತು ಪ್ರಜೆಗಳ ಆಹಾರ ಸಮಸ್ಯೆಯು ತೀರುತ್ತದೆ.
ಹಾಗಾದರೆ ಮಹಾರಾಜರನ್ನು ಒಪ್ಪಿಸಿ ಈ ಎಲ್ಲ ಕ್ರಮಗಳಿಂದ ನೆರೆಯ ರಾಜ್ಯದ ಸಮಸ್ಯೆಗೆ ತಾವು ಪರಿಹಾರ ನೀಡಬಹುದಲ್ಲವೇ?
ಖಂಡಿತವಾಗಿ ದೇವಿ, ಈ ವಿಚಾರವನ್ನು ಸಭೆಯಲ್ಲಿ ಪ್ರಸ್ತಾಪಿಸುವವನಿದ್ದೇನೆ. ಸಾಮಾನ್ಯ ಜನರು ನೀರಿನಂತಹ ಅವಶ್ಯಕವಾದ ವಿಚಾರಕ್ಕೆ ಕಷ್ಟಪಟ್ಟರೆ ನಮ್ಮ ರಾಜ್ಯ ಅವರ ರಾಜ್ಯವೆಂಬ ಕ್ಷುಲ್ಲಕ ವಿಚಾರಕ್ಕಿಂತ ಅವರ ಕಷ್ಟಕ್ಕೆ ನೆರವಾಗುವುದು ಪ್ರಜಾಪಾಲಕರ ಕರ್ತವ್ಯವಾಗುತ್ತದೆ. ಬೊಕ್ಕಸದ ಹಣದಲ್ಲಿ ಒಂದು ಭಾಗ ದೇವಾಲಯಾದಿಯಾದ ಧರ್ಮ ಕಾರ್ಯ, ಮತ್ತೊಂದು ಭಾಗ ಪಿತೃಕಾರ್ಯ, ಬ್ರಹ್ಮ ರಕ್ಷಣೆ, ಸೈನ್ಯದ ಖರ್ಚು ಮತ್ತೆ ನಮ್ಮ ಮಿತ್ರರ ರಕ್ಷಣೆಗೆಂದು ನಾವು ವ್ಯಯಿಸಬೇಕಾಗುತ್ತದೆ. ನೆರೆಯ ರಾಜ್ಯದ ಪ್ರಜೆಗಳನ್ನು ನಮ್ಮ ಮಿತ್ರರೆಂದು ಭಾವಿಸಿ ಅವರನ್ನು ರಕ್ಷಿಸುವುದು ನಮ್ಮ ಕರ್ತವ್ಯ. ಇದು ನನ್ನ ಭಾವನೆ ಅಷ್ಟೇ.
ರಾಮಚಂದ್ರನ ಅಭಿಪ್ರಾಯ ಸೂಕ್ತವಾಗಿದೆ.